HARIHARA ನಗರಸಭೆಯ ಆಡಳಿತ ಜೆಡಿಎಸ್ ತೆಕ್ಕೆಗೆ ವಿರೋಧ ಪಕ್ಷಗಳ ಯಾವುದೇ ವಿರೋಧವಿಲ್ಲದೆ ಅವಿರೋಧ ಆಯ್ಕೆಯಾದ ಜೆಡಿಎಸ್ನ ಕವಿತಾ ಮಾರುತಿ ಬೇಡರ್ ಅಧ್ಯಕ್ಷರಾಗಿ ಹಾಗೂ ಎಂ ಜಂಬಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ರಾಣೆಬೆನ್ನೂರು ನಗರದ ಹೂವಿನ ಮಾರ್ಕೆಟ್ ಎಂಜಿ ರಸ್ತೆಯಲ್ಲಿರುವಂತಹ ಶ್ರೀ ಶಿವಾಜಿ ಆರ್ಟ್ಸ್. ಇವರಲ್ಲಿ ಎಲ್ಲ ತರಹದ ಹಿಂದೂ ಪರಂಪರೆಗಳ ಹಾಗೂ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳನ್ನು ಹೊಂದಿರುವ ಹಾಗೂ ಎಲ್ಲ ದೇವತೆಗಳ ಭಾವಚಿತ್ರಗಳನ್ನು ಹೊಂದಿರುವ ಕೇಸರಿ ಶಾಲ್ಗಳು, ಬಂಟ್ಸ್ಗಳು, ಬಾವುಟಗಳು ದೊರೆಯುತ್ತವೆ.
ನಮಸ್ತೆ ಬಂಧುಗಳೇ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಶಿವಾಜಿ ಆರ್ಟ್ಸ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಬಂಪರ್ ಆಫರನ್ನು ತಂದಿದ್ದೀವಿ. ಯಾವ ಥರ ಅಂದರೆ, ಇದು ಬಂಟಿಂಗ್ಸ್ ಬಂದುಬಿಟ್ಟು ನಮ್ಮ ನಗರದ ಅಲಂಕಾರಕ್ಕೆ ಬೇಕಾಗಿರುವಂತಹ ಬಂಟಿಂಗ್ಸ್ ಬಂದುಬಿಟ್ಟು ನಿಮಗೆ 1.5 ರೂಪಾಯಿ ಮೀಟರ್ಸ್ ಬಂಟಿಂಗ್ಸ್ ದೊರೆಯುತ್ತದೆ. ಇದರಲ್ಲಿ ಇನ್ನೊಂದು ಕ್ವಾಲಿಟಿ ಬರುತ್ತದೆ. ಇದು ಬಂದುಬಿಟ್ಟು 10 ಇಂಚು. ಇದು ಬಂದುಬಿಟ್ಟು ನಿಮಗೆ 2 ರೂಪಾಯಿ ಮೀಟ್ರು ಬಂಟಿಂಗ್ಸ್ ದೊರೆಯುತ್ತದೆ. ಬಲ್ಕ್ ಆಗಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ನಾವು ಕಮ್ಮಿ ಮಾಡ್ತೀವಿ. ಜೈ ಶಿವಾಜಿ ಆರ್ಟ್ಸ್ ವತಿಯಿಂದ ನಮ್ಮ ಸನಾತನ ಧರ್ಮ ಬೆಳಿಬೇಕು, ನಮ್ಮ ಹಬ್ಬ ಆಚರಣೆ ನಾವು ಬೆಳೆಸಬೇಕು, ನಮ್ಮ ಧರ್ಮ ಬೆಳೆಸಬೇಕಾಗಿ ನಾವು ಈ ಕಡಿಮೆ ದರದಲ್ಲಿ ನಾವು ಮಾಡ್ತಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೈ ಶಿವಾಜಿ ಆರ್ಟ್ಸ್ ರಾಣೆಬೆನ್ನೂರು. ಮತ್ತೊಂದು ಹೇಳಬೇಕಂದ್ರೆ ಕರ್ನಾಟಕದ ಪ್ರತಿ ಊರಿಗೂ ಸಮೇತ ಪಾರ್ಸಲ್ ವ್ಯವಸ್ಥೆ ಇರುತ್ತದೆ. ಬಂಧುಗಳೇ, ಎಲ್ಲರೂ ನಮ್ಮ ಜೈ ಶಿವಾಜಿ ಆರ್ಟ್ಸ್ಗೆ ಸಂಪರ್ಕಿಸಿ, ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ. ಜೈ ಶ್ರೀರಾಮ್, ಹರಿ ಓಂ, ಗಣಪತಿ ಬಪ್ಪ ಮೋರಯ್ಯ.
ಮದುವೆ ಸಮಾರಂಭಗಳಿಗೆ ಪೇಟಗಳು ಸಿಗುತ್ತವೆ ಹಾಗೂ ಶುಭ ಕಾರ್ಯಕ್ರಮಗಳಿಗೆ ಪೇಟ ಹಾಗೂ ರಾಜಸ್ಥಾನಿ ಸೇಫಾ ಕಟ್ಟಲಾಗುವುದು. ಒಮ್ಮೆ ಭೇಟಿ ನೀಡಿ. ಹಿಂದೂಗಳಿಗಾಗಿ ಹಿಂದೂಗಳಿಗೋಸ್ಕರ ಇರುವಂತಹ ಏಕೈಕ ಮಳಿಗೆ ನಮ್ಮ ರಾಣೆಬೆನ್ನೂರು ನಗರದಲ್ಲಿನ ಶ್ರೀ ಶಿವಾಜಿ ಆರ್ಟ್ಸ್ ಮಳಿಗೆಯಾಗಿದ್ದು, ಅದೇ ಕಡಿಮೆ ದರದಲ್ಲಿ ಹಿಂದೂಗಳಿಗೆ ಪವಿತ್ರವಾದ ಕೇಸರಿ ವಸ್ತ್ರಗಳಿಂದ ತಯಾರಿಸಿದ ವಸ್ತುಗಳನ್ನು ಕೊಡುತ್ತಾರೆ.
ನಾವೀಗ ಹಾವೇರಿ ಜಿಲ್ಲೆ ರಾಣೆಬೆನ್ನೂರದಲ್ಲಿರುವಂತ ಶಿವಾಜಿ ಆರ್ಟ್ಸ್ ಇವರ ಒಂದು ಸಂಸ್ಥೆಯಲ್ಲಿ ಇದ್ದೇವೆ. ಇವರು ಸನಾತನ ಹಿಂದೂ ಧರ್ಮದ ಪರವಾಗಿ ಹಿಂದೂಗಳ ಒಂದು ಹಬ್ಬದ ಹಾಗೂ ಹಿಂದೂಗಳ ಪ್ರತೀಕವಾದಂತ ಕೇಸರಿ ವಸ್ತ್ರಗಳಲ್ಲಿ ನಿರ್ಮಾಣ ಮಾಡುವಂತ ಪ್ರತಿಯೊಂದು ವಸ್ತ್ರ ವಿನ್ಯಾಸಗಳನ್ನ ರಚಿಸ್ತಾ ಇದ್ದಾರೆ. ಇವರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. ಈಗ ನಿಮ್ಮ ಶಿವಾಜಿ ಆರ್ಟ್ಸ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಮ್ಮ ಶಿವಾಜಿ ಆರ್ಟ್ಸ್ ನಾವು 4 ವರ್ಷದಿಂದ ಮಾಡ್ತೀವಿ.
ಹೌದಾ? ಅಲ್ಲಿಂದ ಇಲ್ಲಿವರೆಗೂ ನಿಮಗೆ ಜನ ಯಾವ ರೀತಿ?
ಜನ ಒಳ್ಳೆ ಬೆಂಬಲನೇ ಕೊಟ್ಟಿದ್ದಾರೆ. ಒಳ್ಳೆ ಅಂದ್ರೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಲಾಗ್ ಎಲ್ಲ ನಾವೇ ಪ್ರಿಂಟ್ ಹೊಡಿತೀವಿ. ಆಮೇಲೆ ನಾವು ಎಲ್ಲ ನಮ್ಮ ಅಂಗಡಿಯಿಂದಲೇ ಆಗುತ್ತೆ, ನಮ್ದು ಹೋಲ್ಸೇಲ್ ಇರೋದ್ರಿಂದ. ಅದಕ್ಕಾಗಿ ಜನಗೆ ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಆಮೇಲೆ ಇವಾಗೆಲ್ಲ ಪಾರ್ಸೆಲ್ ಎಲ್ಲ ಕುಣಿಗಲ್ಲು, ಹಾಸನ, ಆಮೇಲೆ ದೊಡ್ಡಬಳ್ಳಾಪುರ, ಮಂಡ್ಯ ಆ ಕಡೆ ಎಲ್ಲ ನಮ್ಮ ಅಂಗಡಿಯಿಂದ ಪಾರ್ಸೆಲ್ ಎಲ್ಲ
ಸುಮಾರು ಸುತ್ತಮುತ್ತಲಿರುವಂತ ಹಳ್ಳಿ ಹಳ್ಳಿ ಪ್ರದೇಶದಿಂದ ಇರ್ಬೋದು, ಈ ಗ್ರಾಮಾಂತರಗಳಿಂದ ಇರ್ಬೋದು, ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡ್ತಿದ್ದಾರೆ.
ಈಗ ಗಣಪತಿ ಹಬ್ಬ ಬಂತು, ಗಣಪತಿ ಹಬ್ಬದ ಪ್ರಯುಕ್ತ ಏನಾದ್ರು ಹೇಳ್ತೀರಾ?
ಗಣಪತಿ ಹಬ್ಬದ ಪ್ರಯುಕ್ತ ಏನು ಹೇಳ್ಬೇಕಂದ್ರೆ, ನಮ್ಮ ಅಂಗಡಿಯಿಂದ ನಾವು ವರ್ಷ 2.5 ರೂಪಾಯಿ ಬಂಟಿಂಗ್ಸ್ ಮಾರ್ತಿದ್ವಿ. ಸ್ವಲ್ಪ ರೇಟ್ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ 1.5 ರೂಪಾಯಿದು ಮಾಡಿದ್ವಿ, ಮತ್ತೆ 2 ರೂಪಾಯಿ ಮೀಟರ್ದು ಮಾಡಿದ್ವಿ. ಎರಡು ಥರ ಕ್ವಾಲಿಟಿ ಮಾಡಿದ್ದೀವಿ, ಜನರಿಗೆ ಅನುಕೂಲ ಆಗಲಿ ಅಂತ.
ಮತ್ತೆ ದಸರಾ ಹಬ್ಬ, ದೀಪಾವಳಿ ಹಬ್ಬಕ್ಕೆಲ್ಲ ನಿಮ್ಮಲ್ಲಿ ಎಲ್ಲ ಸಿಗುತ್ತಲ್ಲ?
ಹಾಂ ಸರ್, ನೀವು ಅಂಗಡಿ ಬರೀ ಗಣಪತಿ ಹಬ್ಬಕ್ಕಷ್ಟೇ ಅಲ್ಲ, ವರ್ಷಕ್ಕೆ 12 ತಿಂಗಳು ಇದೇ ಥರ ನಮ್ಮ ಅಂಗಡಿ ಇರುತ್ತೆ. ಎಲ್ಲ ದೇವ್ರದ್ದು, ಹನುಮಾನ್, ಶಿವಾಜಿ, ರಾಮ, ಮತ್ತೆ ಎಲ್ಲ ಸಂತರದ್ದು, ಮತ್ತೆ ಎಲ್ಲ ನಮ್ಮ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಬಾಬಾ ಸಾಹೇಬ್ ಅಂಬೇಡ್ಕರ್, ಎಲ್ಲಾರ್ದು ಧ್ವಜ, ಬಂಟಿಂಗ್ಸು, ಫ್ಲ್ಯಾಗು ಮತ್ತೆ ಶಾಲು ಎಲ್ಲ ಸಿಗುತ್ತೆ ಹೋಲ್ಸೇಲ್.
ನೋಡಿ ಬಂಧುಗಳೇ, ಒಟ್ಟಾರೆಯಾಗಿ ಶಿವಾಜಿ ಆರ್ಟ್ಸ್ ಅವರಲ್ಲಿ ಹಿಂದೂಗಳ ಪರವಾಗಿ ಇರುವಂತ ಒಂದು ಕೇಸರಿ ವಸ್ತ್ರದಲ್ಲಿ ವಿನ್ಯಾಸವಾಗಿರುವಂತ ಪ್ರತಿಯೊಂದು ಸಾಧು ಸಂತರ, ಮಠ ಮಾನ್ಯಗಳ ಹಾಗೂ ಸ್ವತಂತ್ರ ಹೋರಾಟಗಾರರ ಪ್ರತಿಯೊಂದು ವಸ್ತುಗಳು ಇಲ್ಲಿ ಸಿಗುತ್ತವೆ. ಎಲ್ಲ ಸಂಘ ಸಂಸ್ಥೆಯವರು ಯಾವುದೇ ಒಂದು ಹಬ್ಬ ಇರ್ಬೋದು, ಹರಿದಿನ ಇರ್ಬೋದು, ಎಲ್ಲ ಇಲ್ಲಿ ಬಂದು ಕೇಸರಿ ವಸ್ತ್ರಗಳು, ಶಾಲ್ಗಳನ್ನ ಖರೀದಿ ಮಾಡಿ ಅಂಗಡಿಯವರಿಗೂ ಒಂದು ವ್ಯಾಪಾರವನ್ನ ಮಾಡಬೇಕು. ತಮ್ಮ ಸಂಘ ಸಂಸ್ಥೆಗಳಿಗೆ ಅತಿ ಹೆಚ್ಚಿನ ಹಿಂದುತ್ವವನ್ನ, ಸನಾತನ ಹಿಂದೂ ಧರ್ಮವನ್ನ ಸಾರಬೇಕು ಅಂತೇಳಿ ಈ ಮೂಲಕ Davanagere Power News 1 channel ವರದಿಗಾರರಾಗಿ ನಾವು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಒಮ್ಮೆ ಭೇಟಿ ನೀಡಿ ಎಂದು ನಮ್ಮ ವಾಹಿನಿ Davanagere Power News 1 channel ವತಿಯಿಂದ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಹೃದಯದಿಂದ ಇಷ್ಟು ಅದ್ದೂರಿಯಾಗಿ ನನ್ನನ್ನು ನಗರಸಭೆ ಉಪಾಧ್ಯಕ್ಷನಾಗಿ ಮಾಡಿರೋದಕ್ಕೆ ನನ್ನ ತುಂಬ ಹೃದಯದ ವಂದನೆಗಳು. ನಾನು ಇವತ್ತೇನು ಮಾಡ್ತಾ ಏನು ಆಗ್ತಾ ಇದೆ ನಗರಸಭೆಯಲ್ಲಿ ಅಂದ್ರೆ, ನಗರಸಭೆ ಇವತ್ತಿನ ದಿವಸ ಹರಿಹರದಲ್ಲಿ ಕುಂಠಿತ ಆಗಿದೆ, ಸತ್ತೋಗ್ಬಿಟ್ಟಿದೆ ಆಡಳಿತ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಇವತ್ತಿನಿಂದ ನಗರಸಭೆಗೆ ಚಾಲ್ತಿ ಕೊಟ್ಟು ನಾವು ಇವತ್ತಿನಿಂದ ಆಡಳಿತದ ಬದಲಾವಣೆಯನ್ನ ಕಂಡುಕೊಳ್ಳಕ್ಕೆ ನಮ್ಮ ನಗರಸಭೆ ನಮ್ಮ ಹರಿಹರಕ್ಕೆ ಏನು ನೀರಿನ ಇರ್ಬೋದು, ಬೇರೆ ಎಲ್ಲ ಸವಲತ್ತುಗಳಾಗ್ಲಿ, ಕ್ಲೀನಿಂಗ್ ಆಗಲಿ, ಟ್ಯಾಕ್ಸ್ ಆಗಲಿ, ಆಮೇಲೆ ಈ ಖಾತೆ ಎಕ್ಸ್ಟ್ರಾಕ್ಟ್ ಆಗಲಿ, ಎಲ್ಲದಕ್ಕೂ ತೊಂದರೆ ಮಾಡ್ತಾ ಇರೋದ್ರಿಂದ ನಾವು ಅದನ್ನ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಎಲ್ಲರಿಗೂ ನಾಗರಿಕರಿಗೆ ಒಳ್ಳೇದಾಗಕ್ಕಂತ ಹೇಳಿ ನಾವು ಇವತ್ತಿನ ದಿವಸ ನಮ್ಮ ಸೇವೆಯನ್ನ ನಗರಸಭೆಯಲ್ಲಿ ಸಾರ್ವಜನಿಕಗೋಸ್ಕರ ನಾವು ಮುಡುಪಾಗಿಡ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮನ್ನ ಏನು ಇವತ್ತಿನ ದಿವಸ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ದಾರೆ. ಎಲ್ಲಾ ಸರ್ವ ಪಕ್ಷಗಳಿಗೂ ಎಲ್ಲರೂ ಸೇರಿ ನಮ್ಮನ್ನ ಏನು ಆಯ್ಕೆ ಮಾಡಿದ್ರಲ್ಲ, ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳು ಎಲ್ಲ ಸರ್ವಾನುಮತದಿಂದ ನಮ್ಮನ್ನ ಆರಿಸಿ ಇಲ್ಲಿ ಗೆಲ್ಸಿದಾರಲ್ಲ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿ ಅಂತ ಹೇಳಿ ನಾವು ಇವತ್ತಿನ ದಿವಸ ನಿಮಗೆ ಭರವಸೆ ನೀಡ್ತೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಭರವಸೆಯನ್ನು ನೀಡ್ತೀವಿ. ಹಾಗೂ ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರಾಗಿರ್ತಕ್ಕಂತಹ ಎಚ್.ಎಸ್. ಶಿವಶಂಕರ್ ಸರ್ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ.
ಹರಿಹರ ಶಾಸಕರಾದಂಥ ಬಿಪಿ ಹರೀಶ್ ರವರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಮಾಲಾರ್ಪಣೆ ಮಾಡುವುದರೊಂದಿಗೆ ಸ್ವಾಗತಿಸಿದರು.
ಹರಿಹರ ನಗರಸಭೆಯ ಮೂರನೇ ವಾರ್ಡಿನ ನಗರಸಭಾ ಸದಸ್ಯ ಈ ದಿವಸ ಹರಿಹರದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಯ ಏನು ಈ ದಿವಸ ನಡೀತು. ಇವತ್ತು ಮೂರು ಪಕ್ಷಗಳ ಜೆಡಿಎಸ್, ಕಾಂಗ್ರೆಸ್ ಮತ್ತು ಬಿಜೆಪಿಯ ಸರ್ವನ ಒಮ್ಮತದಿಂದ 33 ಸದಸ್ಯರುಗಳು ಸೇರಿ ಏನು ಒಂದು ಈ ದಿವಸ ಎಸ್ಟಿ ಅಧ್ಯಕ್ಷರು ಆದಂತ ಕವಿತಾ ಬೇಡರ್ ಅವರು, ಉಪಾಧ್ಯಕ್ಷರಾಗಿ ಜಂಬಣ್ಣನವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಹರಿಹರ ಸಮಸ್ತ ಜನತೆಯ ಪರವಾಗಿ ಹಾಗೂ ನಾವೆಲ್ಲ 33 ಸದಸ್ಯರುಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ.
ಈ ಒಂದು ಸಂದರ್ಭದಲ್ಲಿ ಹರಿಹರ ನಗರಸಭೆಯ ಉಳಿದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು ಹಾಗೂ ಪೌರಾಯುಕ್ತರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಹೂಗುಚ್ಛವನ್ನು ನೀಡುವುದರೊಂದಿಗೆ ಸ್ವಾಗತಿಸಿದರು.
ಹರಿಹರದಾಗ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ದಾಗ ಹತ್ತತ್ರ 2 ವರ್ಷ ಆಗಂಗ್ ಬಂತು ನನ್ನ ಗಮನಕ್ಕಿರೋದು. ಈಗ ನಿಮ್ಗೆ ಚಾನ್ಸ್ ಸಿಕ್ಕಿದೆ. ಸೊ ಸಮಸ್ಯೆ ಬಹಳ ಇದೆ. ಪ್ರಥಮವಾಗಿ ನಿಮ್ಮ ದೃಷ್ಟಿಯಲ್ಲಿ ಯಾವ ಸಮಸ್ಯೆ ಬಗೆಹರಿಸ್ತದೆ ಅಂತ ನಾವು ಕೇಳ್ತಾ ಇದೀವಿ.
ನಾವು ಎಲ್ಲಾ ಸಮಸ್ಯೆಗೂ ಪ್ರಾಮುಖ್ಯತೆಯನ್ನು ಕೊಡ್ತಾ ಮೊದಲು ರೋಡು, ನೀರು, ಕರೆಂಟು, ಕ್ಲೀನಿಂಗ್ ಎಲ್ಲ ಆದ್ಯತೆ ಕೊಡ್ತಾ ಎಲ್ಲ ರೋಡ್ಗಳನ್ನ ನಾಳೆಯಿಂದ ಎಲ್ಲ ಸರ್ವೆ ಮಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲೆಲ್ಲಿ ಯಾವ ಯಾವ ವಾರ್ಡ್ನಲ್ಲಿ ಏನ್ ಸಮಸ್ಯೆ ಇದೆ ಎಲ್ಲ ನೋಡ್ಬಿಟ್ಟು ನಾವು ನಾಳೆಯಿಂದ ಅಭಿವೃದ್ಧಿಗೆ ನಾವು ಚಾಲನೆ ನೀಡ್ತಾ ಇದ್ದೀವಿ. ಮತ್ತು ಹಾಗೂ ನಮ್ಮ ಹಳೆ ಹರ್ಲಾಪುರದ ನಮ್ಮ ವಾರ್ಡಿನ ಸಮಸ್ತ ನಾಗರಿಕರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾವು ಇವತ್ತು ಅವರಿಂದಲೇ ನಾನು ಇಲ್ಲಿ ಬಂದಿರೋದು. ಆ ನಾಗರಿಕರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.